ನಮಸ್ಕಾರ, ನಾನು ಮಂಜುನಾಥ್ ಕಮ್ಮತ್. ಡ್ರ್ಯಾಗನ್ ಫ್ರೂಟಿನ ಒಂದು ವಿಡಿಯೋ ಮಾಡಲಿಕ್ಕೆ ಅಂತ ಹೋಗಿದ್ದೆ. ಬಟ್ ಕೊನೆಗೆ ಅವರು ಅಲ್ಲಿಂದ ಮೀನು ಹಿಡಿಲಿಕ್ಕೆ ಹೋಗ್ತಾರೆ ಅಂತ ಗೊತ್ತಾದ ಕೂಡಲೇ ಬಂದೆ. ಅವರು, ಅವರ ತಂದೆ ಬಲೆ ಹೆಣಿತಾ ಇದ್ರು. ಸೊ ಆ ಬಲೆಯನ್ನು ಇಟ್ಕೊಂಡು ಈಗ ಬಂದಿದ್ದಾರೆ. ಆ ದಡದಲ್ಲಿ ಇವರ ಕಸಿನ್ ಕೂಡ ಇದ್ದಾರಂತೆ. ಸರ್, ಇದು ಯಾವ ನದಿ ಅಥವಾ ಈ ಜಾಗದ ಹೆಸರೇನು ಸರ್?
ನದಿ ಪಾಂಬೂರು, ಪಾಂಬೂರು ಅಂತ ಜಾಗದ ಹೆಸರು ಇದು. ಮೂಡುಬೆಳ್ಳೆ ನದಿ.
ಮೂಡುಬೆಳ್ಳೆ.
ಮೂಡುಬೆಳ್ಳೆ ನದಿ.
ಹಾಂ ಹಾಂ ಬಲೆ ಹೊರಗೆ ಬಂದಿದೆ. ಸರ್, ಇಲ್ಲಿ ಸಾಧಾರಣ ಯಾವುದೆಲ್ಲ ಮೀನು ಸಿಗುತ್ತೆ?
ಇಲ್ಲಿ ಅಂದ್ರೆ ಇದು ಸ್ವೀಟ್ ವಾಟರ್ ಅಲ್ಲ. ಇದು ಕಿಜಾನ್, ಮಡೊಂಜಿ, ಆ ಟೈಪ್ ಮೀನು, ಕುರುವಾಯಿ.
ದೊಡ್ಡದಂದ್ರೆ ಎಷ್ಟು ಕೆಜಿ?
ದೊಡ್ಡದಂದ್ರೆ ಮಡೊಂಜಿ, ಅದು 1.5 2 ಕೆಜಿ.
ಮಡಂಜಿ.
ಮಡೊಂಜಿ ಮೀನು.
2 ಕೆಜಿವರೆಗೆ ಸಿಗುತ್ತೆ.
2 ಸಿಗ್ತದೆ. ಅಂದ್ರೆ ಈ ಸಲ ನೀರೇ ಕಡಿಮೆ ಆಗಲಿಲ್ಲ. ಇಲ್ಲದ್ರೆ ನಾವು ಇಲ್ಲಿ ಹೀಗೆ ಕಟ್ಟ ಹಾಕಿ ಹಾಗೆ ಹಿಡಿತೇವೆ ಮೀನು.
ಹಾ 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 ಅದೇನು ಮಾಡೋದವರು?
ಈ ಸಲ ನೀರೇ ಕಡಿಮೆ. ಕಾಲ್ರೆ ಪ್ರಕಾಶ್, ಅದೇ ಅದು ಇದು ಭತ್ತದ ಹುಟ್ಟು ಉಂಟಲ್ಲ, ಆ ಮೀನುಗಳು ಅಟ್ರಾಕ್ಟ್ ಆಗಿ ಬರ್ತದೆ ಅಲ್ಲ.
ಹಾ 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 ಹಾ.
ದೋನ್ ಆತಿಗೆ ಒಂದು.
ಇಲ್ಲೆಲ್ಲಾದ್ರೂ ಡ್ಯಾಮ್ ಇದೆಯಾ? ಡ್ಯಾಮ್ ಇರೋದ್ರಿಂದ ಈ ನೀರು ನಿಂತಿರೋದು.
ಇಲ್ಲ, ಕೆಳಗೆ ಡ್ಯಾಮ್. ನಾವು ಡ್ಯಾಮ್ ಕೈರೆ ಡ್ಯಾಮ್ ಹಂಗ ಸಕೆಲ್ನೆ ದೇವ ಜಲದೆ ಅಂತ ನಮ್ಮ ಸ್ವಿಮ್ಮಿಂಗ್ ಮಾಸ್ಟರ್ ಬಂದ್ರು.
ಅವರ ಮನೆ ಆ ಕಡೆನಾ?
ಇದು ಅವ್ರದ್ದು ಜಾಗ ಆ ಕಡೆ ಉಂಟಲ್ಲ.
ಇಲ್ಲ ಜಾಗ.
ಓಯ್.
ಚೂರು ಮಾತ್ರ ಮೈ ತಳ ಪೂರ.
ನೀವು ಬಲೆ ಹಾಕಿ ಎಷ್ಟು ಹೊತ್ತು ಕಾಯಬೇಕಾಗತ್ತೆ?
ಈಗ ಹಾಕಿದ್ರೆ ನಾವು ಸಂಜೆ ಒಮ್ಮೆ ತೆಗಿತೇವೆ, ಒಂದು 6 ಗಂಟೆ ಅಷ್ಟಕ್ಕೆ.
6 ಗಂಟೆ, ಹಾಂ.
ಆಗ ಮೀನು ಎಷ್ಟು ಉದ್ದ ತೆಗೆಯುವುದು, ಮತ್ತೆ ಬೆಳಿಗ್ಗೆ ಕೊಂಡೋಗು ಸೀದಾ.
ಒಂದೊಂದು 2 ಕಿಲೋ ಸಿಕ್ಕಿದೆ ಬೆಳಿಗ್ಗೆ.
ಹಾಂ, ಎಷ್ಟು?
2 ಕೆಜಿ.
2 ಕೆಜಿ.
ಇವತ್ತಿಗೆ ಗೊತ್ತಿಲ್ಲ.
ಇದು ಸುಮ್ಮನೆ ಒಂದು ನಮ್ಗೆ ಇಂಟ್ರೆಸ್ಟ್ ಅಂತ ಅಷ್ಟೇ. ಇದರಲ್ಲಿ ದೊಡ್ಡ ಲಾಭ ಇಲ್ಲ. ಈ ಬಲೆಗೆ ಎಷ್ಟು, 3,500 ಕೊಟ್ಟಿದ್ದೇವೆ.
ಈ ಬಲೆಗೆ 3,500 ಅಲ್ಲ?
ಅದಕ್ಕಿಂತ 3,500ಕ್ಕೆ ಮಾರ್ಕೆಟ್ ಹೋದ್ರೆ ಕೆಲವು ಮೀನು ಬರ್ತದೆ.
ಆದ್ರೂ ನಾವೇ ಒಂದು ಹಿಡಿದ ಖುಷಿ ಅಲ್ವಾ?
2 ಕಿಲೋ ಅಲ್ಲಿ ಇಲ್ಲಿ 50 ಗ್ರಾಮ್ ಉಣೆ ಅಷ್ಟೇ. ಓಯ್ ದರ್ ಏನ್ ರೋಷನ್ ನೀರ್ನ ನೇಂಜಲ ತಿಟ್ನ ಜಾಡತೆ ಪೋತೆ ಹೊಸ ಸಾಧೀನ.
ಕೊನೆ ನೀರ್ನ ಇದೆಯಾ?
ನೀರ್ನ ಇದರಲ್ಲಿ ಉಂಟು. ರೋಷನ್, ನಾವು ಏಕ್ ಓಯ್ ಉರ್ಲಿ ಪುರ ತಾಣಿ ಕೌನ್ ಸೊಡ್ಲೆ.
ಮಸ್ಲಿ ಇರ್ತದೆ ಚಲನ ನಾಸೆ ಮಸ್ಲಿ.
ಮತ್ತೆ ನಮ್ಗೆ ಏಕ ಮೆಲ್ಲಿ ಕೊರ್ದು ಹತ್ತಲಿ ಒಂದು.
ಜಾಳ ಉಪ್ಪು ತೋರ್ಲು ಅರ್ಧ ಅರ್ಧ ಕರ್ದು ಬರಲ್ಲ ಅದು ಪ್ರಕಾಶ. ಜಾಳ ಅರ್ಧ ಅರ್ಧ ಕರ್ದು ಬರಲ್ಲ. ಮಳೆ ಇಶಿನ್ ಇಶಿನ್ ಅರ್ಧ ತಿಶಿನ್ ಅರ್ಧ ಹಿಂಗಡ ದೋರ್ಲ ಕರ್ದು ते वरून बंग सुलापत लागा. ते कोण गेले नाही पुढे ते. हम्म. हो वसत वरून वरून सुलाभ नाही शाल रे. ಅವರ ಮನಿದ್ದೇನೆ.
ಒಳ್ಳೆ ಸ್ವಿಮ್ ಮಾಡ್ತಾವಲ್ಲ. ಓ, ಅಲ್ಲೇ ಅಲ್ಲ, ಅಲ್ಲಿ ಅಷ್ಟು ಆಳ ಇದೆಯಾ ಮುಳುಗುವಷ್ಟು?
ಅಲ್ಲಿ ಮುಳುಗುವಷ್ಟು.
ಇವರು ಬಂದಿಲ್ಲ ಬಿಸಿ.
ನಾನು ಒಯ್ಕೊಂಡು the the the.
ಸಮ ಆಗಿದೆ ಪಣೆ.
ಇನ್ನೊಂದು ಒಂದು ಫಸ್ಟ್. ತಿರ್ಕಲ್ಲ ನಾನೇ. ಸಮಾಧಾನ ನಿಂಗೆ.
ಹಾಂ, ಸೋಡುತ್ತಾ. ಇದು ನಾನು ಒಬ್ಬನ ಹತ್ರ ಮೊನ್ನೆ ಮಾಡಿಸಿದ್ದು.
ಹಾಂ ಹಾಂ ಹಾಂ
ಅಲ್ಲಿ ಮಣಿಪುರದಲ್ಲಿ ಒಬ್ಬರು ಇದ್ದಾರೆ. ಅವರು ಮೀನು ಹಿಡಿಯುವವರು, ಬಲೆ ಕೂಡ ಕಟ್ತಾರೆ. ನಮಗೆ ಅಲ್ಲಿ ಕೆಲಸದಲ್ಲಿ ಮನೆಯಲ್ಲಿ ಟೈಮ್ ಪುರನೇ. ಹಾಂ, ಮೋದಿ ತಿಸಿನ ಇಸಿನ ಕರ್ದವರ.
ಇನ್ನು ಹೀಗೆ ಸುಮ್ಮನೆ ಹಾಕಿ ಕಾಯೋದಲ್ವಾ? ಇನ್ನು ಹಾಕಿ ಕಾಯೋದು.
ಈಗಲ್ಲ ಮಂಜುನಾಥ್, ನಮ್ಮ ಇನ್ನೊಂದು ಸಂಗತಿ, ಇದು ಕೆಲಸ ಉಂಟು ನೋಡಿ, ಇದು ಕಟಿಂಗ್ ಮಾಡ್ತಾರಲ್ಲ, ಹಲಗೆ ಹಾಕ್ತಾರಲ್ಲ, ಆ ಟೈಮಲ್ಲಿ ಇಲ್ಲೂ ಹಲಗೆ ಹಾಕಿ ಮರುದಿವಸ, ಅದ ಮರುದಿವಸ 7 ದಿವಸ ಬಲೆ ಹಾಕಿದ ಕೂಡಲೇ ಮೀನು ತಗೊಂಡು ಹೋಗ್ಲಿಕ್ಕೆ ಗೋಣಿ ಬೇಕು.
ಓ, ಅಷ್ಟು ಇದಾಗತ್ತಾ?
ಒಂದೆರಡಲ್ಲ.
ಹಾ ಹಾ
ನಾನು ಲಾಸ್ಟ್ ಇಯರ್ ಕಮ್ಸೆ ಕಮ್ ಕನ್ಸ್ಟ್ರಕ್ಷನ್ 1 ಕ್ವಿಂಟಲ್ ಮೀನು ಹಿಡಿದ್ದೇನೆ ನಮ್ಮ ಅಲ್ಲಿ.
ಅಲ್ಲಿ, ಹಾ ಹಾ ಹಾ.
ಡೈಲಿ ಎಷ್ಟು ಹಿಡಿ, ಮತ್ತೆ ನಮಗೆ ತೆಗೆದು ತೆಗೆದು ಕಂಟಾಲ್ ಬಂತು. ಇಲ್ಲಿ ಇಲ್ಲಿ ಇಷ್ಟು ದೂರ ಬರೋಕೆ ಆಗುತ್ತಿಲ್ಲ, ನಮ್ಮ ಸಮೀಪ ಅಲ್ಲಿ ಉಂಟಲ್ಲ.
ಹೌದೌದು.
ಕರ್ವಲ್.
ಹೌದೌದು, ಕರ್ವಲ್.
ನಾನು ಮತ್ತೆ ನನ್ನ ಹುಡುಗ ಅವನು. ನಾನೊಂದು ಟ್ಯೂಬ್ ತಂದಿದ್ದೇನೆ. ಸ್ವಲ್ಪ ನೀರಲ್ಲಿ ಮೂರು ಮೂರು ಅಷ್ಟು ಉಂಟಲ್ಲ, ಇದು ಟೈರ್ ಟ್ಯೂಬ್ ಹಾಕೊಂಡು ಸ್ವಿಮ್ಮಿಂಗ್ ಮಾಡಿ ಆ ಬದಿ ದಡಕ್ಕೆ ಹೋಗುದು. ಅಲ್ಲಿ ಸಿಕ್ಕೊಂಡು ಬರೋದು. ಆಯಿತು ಕೆಲಸ. ಬೆಳಿಗ್ಗೆ ಹೋಗಿ ಕಾಲಿದ್ದ ಒಂದು ಬುಟ್ಟಿ ಹಿಡ್ಕೊಂಡು ಮೀನು ಬಳೆ ಒಟ್ಟಿಗೆ ಬರುದು. ಇಲ್ಲಿ ಮತ್ತೆ ಮತ್ತೆ ಮೀನು ತೆಗಿಲಿಕ್ಕೆ ಕಷ್ಟ.
ಮತ್ತೆ ಎಲ್ಲ ಅವರಿಗೆ ಇವರಿಗೆಲ್ಲ ಕೊಟ್ಟೆ. ಮತ್ತೆ ಒಣಗಿಸಿದೆ ಸುಕ್ಕ ಮಚ್ಚಿ ಉಪ್ಪಿನಲ್ಲಿ, ಇದು ಉಪ್ಪು ಸ್ವಲ್ಪ ಹಾಕಿ 5-6 ದಿವಸ ಒಣಗಿದರೆ ಈಗ ಮ್ಯಾಂಗೋ ಹಾಕಿ.
ಓ, ಇದನ್ನು ಕೂಡ ಇದು ಮಾಡ್ತಾರ? ಹೊಳೆ ಮೀನುಗಳನ್ನು ಕೂಡ ಉಪ್ಪು ಹಾಕಿ ಇಡ್ತಾರ?
ನಾನು ಮಾಡ್ತೀನಿ.
<laughs> ಸರ್, ನಿಮ್ಮ ಮನೆಗೆ ಇನ್ನೂ ಬರಬೇಕು.
ಅದನ್ನು ಹಾಕಿದರೆ ಈಗ ಹಣ್ಣು ಸಿಗ್ತದಲ್ಲ, ಮ್ಯಾಂಗೋ ಇದು ಕಾಡು ಕುಕ್ಕು, ಭಾಳ ಟೇಸ್ಟ್.
ಓಹೋ.
ಗಸಿ ಅದು ಸುಕಮ ಒಳ್ಳೆದ್ದು.
ಓ, ಹೊಳ್ಳೆ ಮೀನಿಗೆ ಇದು ಕಾಟು ಇದನ್ನ ಹಾಕ್ತೀರಲ್ಲ ಸರ್, ನಂಗೆ ಇನ್ನೊಮ್ಮೆ ಬರಲೇಬೇಕು ನಿಮ್ಮ ಮನೆಗೆ. ಅದನ್ನೇನಾದ್ರೂ ಒಂದು ಮಾಡಿಸ್ಬೇಕು. ಕಾಟು ಮಾವು ಇನ್ನೂ ಸಿಗತ್ತಾ? ಸಿಗತ್ತಲ್ಲ?
ಸಿಗ್ತದೆ.
ಹಾಂ.
ಕಾಟು ಕಾಟು ಆಮೇಲೆ ಆಂಬೆ ಆಂಬ್ಯಾಚೆ ಅಂತ ಸುಖೆ ಮಸಾಲೆಗೆ ಕಡಿ ಮುಣಿಕೆ ಅದಕ್ಕೆ.
ಮೀನು ಉಂಟು ಒಣಗಿಸಿಟ್ಟದ್ದು.
ಹಾಂ ಹಾಂ.
ಹೋಗಲಿ.